ಹಾಯ್ ಫ್ರೆಂಡ್ಸ್, ಇವತ್ತು ಮೊಘಲರ ಇತಿಹಾಸಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರ ನೋಡೋಣ ಬನ್ನಿ. ಅದರಲ್ಲೂ ಬಾಬರನಿಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ, ಬಾಬರನ ಪೂರ್ಣ ಹೆಸರೇನು? ಬಾಬರನ ಪೂರ್ಣ ಹೆಸರು ಜಹೀರುದ್ದೀನ್ ಮೊಹಮ್ಮದ್ ಬಾಬರ್. ಎರಡನೇ ಪ್ರಶ್ನೆ, ಬಾಬರನು ಎಲ್ಲಿ ಜನಿಸಿದನು? ಬಾಬರನು ಫರ್ಗಣಾ, ಈಗಿನ ಉಜ್ಬೇಕಿಸ್ತಾನದಲ್ಲಿ ಜನಿಸಿದನು. ಮೂರನೇ ಪ್ರಶ್ನೆ, ಬಾಬರನು ಯಾವಾಗ ಜನಿಸಿದನು? ಬಾಬರನು ಫೆಬ್ರವರಿ 14, 1483ರಂದು ಜನಿಸಿದನು. ನಾಲ್ಕನೇ ಪ್ರಶ್ನೆ, ಬಾಬರನ ತಂದೆ ತಾಯಿಯ ಹೆಸರೇನು? ಬಾಬರನ ತಂದೆ ತಾಯಿ ಹೆಸರು, ತಂದೆಯ ಹೆಸರು ಉಮರ್ ಶೇಖ್ ಮಿರ್ಜಾ, ತಾಯಿ ಕುತುಬ್ ನಿಗಾರ್ ಖಾನ್. ಬಾಬರನು ಎರಡು ಪ್ರಸಿದ್ಧ ವಂಶಾವಳಿಗೆ ಸೇರಿದ್ದವನಾಗಿದ್ದನು. ಯಾವ ಎರಡು ಪ್ರಸಿದ್ಧ ವಂಶಾವಳಿ? ತಂದೆಯ ಕಡೆಯಿಂದ ತೈಮೂರ್ ವಂಶಸ್ಥನು ಮತ್ತು ತಾಯಿಯ ಕಡೆಯಿಂದ ಕೆಂಗಿಸ್ ಖಾನ್ ವಂಶಸ್ಥನು ಆಗಿದ್ದನು. ಬಾಬರ್ ತನ್ನ ತಂದೆಯ ಮರಣದ ನಂತರ ಸಿಂಹಾಸನವನ್ನು ಏರಿದಾಗ ಅವನ ವಯಸ್ಸು ಎಷ್ಟಾಗಿತ್ತು? ಅಂದರೆ ತಂದೆ ಮರಣದ 11 ವರ್ಷಗಳ ನಂತರ ಸಿಂಹಾಸನವನ್ನು ಏರುತ್ತಾರೆ 1494ರಲ್ಲಿ. ಏಳನೇ ಪ್ರಶ್ನೆ, ಬಾಬರ್ ಬಾದ್ಶಾ ಎಂಬ ಬಿರುದನ್ನು ಯಾವಾಗ ಪಡೆದನು? 1507ರಲ್ಲಿ ಕಾಬೂಲ್ನಲ್ಲಿ ಈ ಬಿರುದನ್ನು ಪಡೆದನು. ಬಾಬರ್ ಭಾರತದ ಮೇಲೆ ಮೊದಲ ಪ್ರಮುಖ ದಾಳಿ ಯಾವುದು? ಬಾಬರ್ನ ಭಾರತದ ಮೇಲಿನ ಪ್ರಮುಖ ದಾಳಿ ಯಾವುದು? 1519ರಲ್ಲಿ ಬೀರಾ ಕೋಟೆಯ ಮೇಲೆ ದಾಳಿ ಬಾಬರ್ನ ಮೊದಲ ದಾಳಿ. ಭಾರತದಲ್ಲಿ ಮೊಘಲ್ ಸಾಮ್ರಾಜ್ಯ ಸ್ಥಾಪನೆಗೆ ಕಾರಣವಾದ ಯುದ್ಧ ಯಾವುದು? ಮೊದಲನೇ ಪಾಣಿಪತ್ ಯುದ್ಧ 1526ರಲ್ಲಿ ನಡೆದ ಯುದ್ಧ ಕಾರಣವಾಗಿದೆ. 10ನೇ ಪ್ರಶ್ನೆ, ಪಾಣಿಪತ್ ಕದನ ಯಾರ ಯಾರ ನಡುವೆ ನಡೆಯಿತು? ಮೊದಲನೇ ಪಾಣಿಪತ್ ಕದನ ಬಾಬರ್ ಮತ್ತು ಇಬ್ರಾಹಿಂ ಲೋಧಿಯ ನಡುವೆ ನಡೆಯಿತು. 11ನೇ ಪ್ರಶ್ನೆ, ಮೊದಲನೇ ಪಾಣಿಪತ್ ಕದನದಲ್ಲಿ ಬಾಬರ್ ವಶಪಡಿಸಿಕೊಂಡ ಪ್ರದೇಶಗಳು ಯಾವುವು? ಮೊದಲನೇ ಪಾಣಿಪತ್ ಕದನದಲ್ಲಿ ದೆಹಲಿ ಮತ್ತು ಆಗ್ರಾ ನಗರಗಳನ್ನು ಬಾಬರ್ ವಶಪಡಿಸಿಕೊಳ್ಳುತ್ತಾನೆ. ಕಣ್ವ ಅಥವಾ ಕನುವ ಯುದ್ಧ ಯಾವ ನಡುವೆ ಮತ್ತು ಯಾವಾಗ ನಡೆಯಿತು? ಬಾಬರ್ ಮತ್ತು ಮೇವಾಡದ ರಾಣಾ ಸಂಗನ ನಡುವೆ ಮಾರ್ಚ್ 17, 1527ರಲ್ಲಿ ನಡೆಯಿತು. ಯಾವ ಯುದ್ಧದ ನಂತರ ಬಾಬರನು ಗಾಜಿ ಎಂಬ ಬಿರುದನ್ನು ಪಡೆದನು? ಕಣ್ವ ಅಥವಾ ಕಣುವ ಯುದ್ಧದ ನಂತರ ಬಾಬರನು ಗಾಜಿ ಎಂಬ ಬಿರುದನ್ನು ಪಡೆದನು. 14ನೇ ಪ್ರಶ್ನೆ, ಬಾಬರನು ಮೇದಿನಿ ರಾಯನನ್ನು ಸೋಲಿಸಿದ ಯುದ್ಧ ಯಾವುದು? ಬಾಬರನು ಮೇದಿನಿ ರಾಯನನ್ನು ಸೋಲಿಸಿದ್ದ ಚಂದೇರಿ ಯುದ್ಧ. ಇದು 1528ರಲ್ಲಿ ನಡೆಯಿತು.
ಗಾಗ್ರಾ ಕದನವು ಯಾರ ಯಾರ ನಡುವೆ ಮತ್ತು ಯಾವಾಗ ನಡೆಯಿತು? ಬಾಬರ್ ಮತ್ತು ಮಹಮ್ಮದ್ ಲೋಧಿ ನಡುವೆ 1529 ಮೇ 6ರಂದು ನಡೆಯಿತು. 16ನೇ ಪ್ರಶ್ನೆ, ಬಾಬರನ ಆತ್ಮಚರಿತ್ರೆಯ ಹೆಸರೇನು? ಬಾಬರನ ಆತ್ಮಚರಿತ್ರೆಯ ಹೆಸರು ಬಾಬರ್ನಾಮ ಅಥವಾ ತುಜುಕ್ ಎ ಬಾಬರಿ ಎಂಬುದು. ಬಾಬರನು ಯಾವಾಗ ಮರಣ ಹೊಂದಿದರು? 1530 ಡಿಸೆಂಬರ್ 26ರಂದು ಮರಣ ಹೊಂದಿದನು. ಬಾಬರ್ನ ಸಮಾಧಿ ಮೊದಲು ಎಲ್ಲಿತ್ತು? ಬಾಬರ್ನ ಸಮಾಧಿ ಆಗ್ರಾದಲ್ಲಿತ್ತು. ಇವನು ಭಾರತದಲ್ಲಿ ಮರಣ ಹೊಂದ್ತಾನೆ, ಆಗ ಅಲ್ಲೇ ಸಮಾಧಿ ಮಾಡ್ತಾರೆ. ನಂತರ ಬಾಬರ್ನ ಸಮಾಧಿ ಎಲ್ಲಿಗೆ ವರ್ಗಾವಣೆಯಾಯಿತು? ನಂತರ ಇವನ ಸಮಾಧಿಯನ್ನು ಕಾಬೂಲ್ಗೆ ವರ್ಗಾವಣೆ ಮಾಡಲಾಗುತ್ತೆ. ಒಂದು ತೋಟ ಇರುತ್ತೆ ಅಲ್ಲಿ, ಸುಂದರವಾದ ತೋಟ, ಅಲ್ಲಿ ಮಾಡೋಕ್ಕೆ ಹೇಳಿರ್ತಾನೆ. ಅದಕ್ಕೋಸ್ಕರ ನಂತರ ಅವನ ಸಮಾಧಿಯನ್ನು ಅಲ್ಲಿಗೆ ವರ್ಗಾವಣೆ ಮಾಡಲಾಗುತ್ತದೆ. ಆ ಸಮಾಧಿಯನ್ನು ಬಾಗ್ ಎ ಬಾಬರ್ ಎಂದು ಕರೆಯುತ್ತಾರೆ. 20ನೇ ಪ್ರಶ್ನೆ, ಬಾಬರ್ ಮರಣದ ನಂತರ ಮೊಘಲ್ ಸಿಂಹಾಸನ ಏರಿದವರು ಯಾರು? ಬಾಬರ್ ಮರಣದ ನಂತರ ಅವನ ಮಗ ಹುಮಾಯೂನ್ ಸಿಂಹಾಸನವನ್ನು ಏರುತ್ತಾನೆ. ಬಾಬರ್ ಎಂದರೆ ಹುಲಿ ಎಂಬ ಅರ್ಥವನ್ನು ಕೊಡುತ್ತದೆ. ಇಷ್ಟು ಬಾಬರನಿಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್
ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬಾಬರ್ನ ಮಗ ಹುಮಾಯೂನಿಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ನೋಡೋಣ.